ಅನಾನುಕೂಲವಾದ ಪಕ್ಷದಲ್ಲಿ ಬಂದು ನೋಡು, ಕೈಲಾದ ಸಹಾಯ ಮಾಡ್ತೀನಿ ಎಂದಿದ್ರು. ಕೆನ್ನೆಯ ಮೇಲೆ ಹರಿದ ನೀರನ್ನು ತಡೆದುಕೊಂಡ್ಳು. ಈಗ ವೇಣು ಬಹಳ ತಪ್ಪಿತಸ್ಥನಾಗಿ ಕಂಡ. ಮನೆಯಲ್ಲಿರಲು ಬೇಸರ ಎನಿಸಿತು. ಹೋಗಿ ಅಮ್ಮ ಅಪ್ಪನಾದರೂ ನೋಡಿ ಬಂದಿದ್ರಾಗ್ತಿತ್ತು. ಮನಸ್ಸಿಗೆ ಬಂದ ಕೂಡಲೇ ಹೊರಡೋದೆಂದು ನಿಶ್ಚಯಿಸಿದ್ಲು. ಸಾಂಬ, ನಾನು ಆ ಮನೆಗೆ ಹೋಗಿ ಬರ್ತೀನಿ ನಿಧಾನವಾಗಿ ಹೇಳಿದ್ಲು. ಅವನು ತಟ್ಟನೆ ಹ್ಞೂ ಎನ್ನಲಿಲ್ಲ. ಮುಖ ಮುಖ ನೋಡುತ್ತಾ ನಿಂತ. ಅವನ ಮುಖದ ಭಾವ ನೋಡಿದ್ರೆ ಯಜಮಾನತಿ ಹೋಗೋದು ಅವನಿಗೆ ಇಷ್ಟವಿಲ್ಲದಂತೆ ಕಾಣಲಿಲ್ಲ. ನಿನ್ನೆ ಪೂರ ವೇಣುವಿನಿಂದ ಬೈಗುಳಗಳನ್ನು ತಿಂದಿದ್ದ. ಯಜಮಾನರು ಊಟಕ್ಕೆ ಬರ್ತಾರೆ, ಆಮೇಲೆ ನೀವು ಹೋಗಿದ್ರೆ ಚೆನ್ನಾಗಿತ್ತು ಎನ್ನುವಂತಿತ್ತು ಅವನ ಮಾತು. ಸವಿತಾ ಸುಮ್ಮನಾಗ್ಬಿಟ್ಲು. ಹೇಗಾದರೂ ರೇಖಾಳನ್ನು ಬೀ ಭೇಟಿ ಮಾಡಬೇಕಾಗಿತ್ತು. ಪೇಪರ್ಗಳನ್ನೆಲ್ಲ ಹಾಕ್ಕೊಂಡು ವಾಂಟೆಡ್ ಕಾಲಂಗಳನ್ನೆಲ್ಲ ಹುಡುಕಾಡಿದ್ಲು. ಸರಿ ಎನಿಸಿದಕ್ಕೆಲ್ಲ ಅರ್ಜಿ ಫಾರಂ ತರಿಸಲು ಪತ್ರಗಳನ್ನು ಬರೆದಿಟ್ಲು. ನಂಬಿಕೆ ಬಲವಾಯಿತು. ಸದ್ಯಕ್ಕೆ ಯಾವುದಾದರೂ ಕೆಲಸ ಸಿಗದೆ ಹೋಗಲಾರದು. ರೇಖಾ ಬಂದಿದ್ರೆ ಅವಳು ಕೆಲಸ ಮಾಡೋ ಕಡೆನೇ ಪ್ರಯತ್ನಿಸ್ಬೋದು. ಪತ್ರಗಳನ್ನೆಲ್ಲ ಕವರ್ಗೆ ಹಾಕಿ ಅಡ್ರೆಸ್ ಬರೆದಿಟ್ಲು. ಕಾರಿನ ಸದ್ದು ಕೇಳಿಸಿತು. ಹಿಂದೆಯೇ ವೇಣು ಬೂಟ್ಸ್ ಸದ್ದು ಅಲೆಯಾಗಿ ತೇಲಿ ಬಂತು. ಸವಿತಾ ಅದನ್ನೆಲ್ಲ ಎತ್ತಿ ಇಂಗ್ಲಿಷ್ ವೀಕ್ಲಿಯ ಮಧ್ಯದ ಪುಟದಲ್ಲಿಟ್ಟು ಹೊರಬಂದ್ಲು. ಮಡದಿಯ ಮುಖ ನೋಡಿದ ಕೂಡಲೇ ಆರಾಮ್ ಎನಿಸಿತು. ವೇಣುಗೆ ಉತ್ಸಾಹ ತುಂಬಿ ಬಂತು. ಹಲೋ ಡಾರ್ಲಿಂಗ್ ಎಂದು ಕಣ್ಣು ಹೊಡೆದು ಸಿಳ್ಳೆ ಹಾಕಿದ. ದುರದುರನೆ ನೋಡಿ ಅಡಿಗೆಯ ಮನೆಯನ್ನು ಹೊಕ್ಕಳು. ಟೇಬಲ್ಲಿನ ಮೇಲೆ ತಟ್ಟೆಗಳನ್ನು ಇಟ್ಟು ನೀರು ಎಲ್ಲ ರೆಡಿ ಮಾಡಿ ನಿಂತಿದ್ಲು. ಬಟ್ಟೆ ಬದಲಾಯಿಸಲು ಕೋಣೆಗೆ ಹೋಗಿದ್ದ ವೇಣು ಹೊರಬಂದು ಸಾಂಬಾನಿಗೆ ಏನೋ ಹೇಳಿ ಹೊರ ಕಳಿಸಿದ. ಕೈಕಾಲು ತೊಳೆದು ಟೇಬಲಿನ ಮುಂದೆ ಕೂತು ವಾರೆಗಣ್ಣಿನಿಂದ ಅವಳನ್ನು ನೋಡಿದ. ಕಣ್ಣಿಗೆ ಹಿತ ಎನಿಸಿತು. ಡಾಕ್ಟರ್ ಹೇಳಿದ್ದಾರೆ. ಮಾತೆ ಮುಗಿಸಿರಲಿಲ್ಲ ಅವನು. ಸವಿತಾಳ ಮುಖದ ತುಂಬೆಲ್ಲ ಗಾಬರಿಯ ಚಿಹ್ನೆಗಳು. ಏನಂತ? ವೇಣು ಹಗುರವಾಗಿ ನಕ್ಕ. ಮತ್ತೊಮ್ಮೆ ಕೇಳಬೇಕು ಎನಿಸಿತು ಅವಳಿಗೆ. ಆತಂಕ ಅವಳ ಮನಸ್ಸಿನ ಸಮಾಧಾನವನ್ನೇ ಹಿಡಿದು ಅಲುಗಾಡಿಸ್ಬಿಟ್ಟಿತು. ನಾಲ್ಕು ಪೂರಿಯನ್ನು ಅವನ ತಟ್ಟೆಗೆ ಹಾಕಿ ಪಲ್ಯ ಬಡಿಸಿದ್ಲು. ತಿನ್ನುತ್ತಿದ್ದಾಗ ಎಲ್ಲಾದರೂ ಅನಾರೋಗ್ಯದ ಚಿಹ್ನೆಗಳಿದೆಯೇ ಎಂದು ಮುಖವನ್ನೇ ನೋಡಿದ್ಲು. ಅವನು ಒಮ್ಮೆಲೆ ತಲೆ ಎತ್ತಿದಾಗ ನಾಲ್ಕು ಕಣ್ಣುಗಳು ಕ್ಷಣಕಾಲ ಸೇರಿದವು. ವೇಣು ಮುಖದ ಮೇಲೆ ನಗು ಮಿನುಗಿದ್ರೆ ಅವಳ ಮುಖದಲ್ಲಿ ಲಜ್ಜೆ ಮಿನುಗುತ್ತಿತ್ತು. ಆಗ ಮೂಡಿದ ಕೆನ್ನೆಯ ಗುಳಿಯನ್ನು ನೋಡುತ್ತಾ ಕುಳಿತು ಬಿಡುವ ಆಸೆಯಾಯಿತು ಅವನಿಗೆ. ನೀನು ಊಟ ಮಾಡಿಬಿಡು, ಅಷ್ಟರಲ್ಲಿ ಅನಂತು ಬರ್ಬೋದು ಅಷ್ಟು ಹೇಳಿ ತನ್ನ ಊಟ ಪೂರೈಸಿದ. ಅವಳಲ್ಲಿ ಕಾತುರ ಮೂಡಿಸಿ ಸುಮ್ಮನಾಗಿ ಬಿಡ್ತಿದ್ದ. ವರಾಂಡಕ್ಕೆ ಎದ್ದು ಹೋಗಿ ಹಿಂತಿರುಗಿ ಬಂದಾಗ ಸವಿತಾ ಗಡ್ಡಕ್ಕೆ ಕೈ ಆಯಿಸಿ ಊಟದ ಟೇಬಲಿನ ಮುಂದೆ ಕೂತಿದ್ಲು. ಅವಳ ತಳಮಳ ಅವನಿಗೆ ಅರ್ಥವಾಯಿತು. ಗಂಟಲ್ ಸರಿ ಮಾಡಿಕೊಳ್ಳುವ ನೆಪದಲ್ಲಿ ಅವಳನ್ನು ಎಚ್ಚರಿಸಿದ.
ತಾನೇ ಬಂದು ತಟ್ಟೆಗೆ ಬಡಿಸಿದ. ಕಣ್ಣಿನಲ್ಲೇ ಸನ್ನೆ ಮಾಡಿ ಊಟ ಮಾಡುವಂತೆ ಹೇಳಿದ. ಸುಮ್ಮನೆ ಕೂತಿದ್ದನ್ನು ನೋಡಿ ತುಟಿ ಕಚ್ಚಿ, ಮೇಡಮ್ ಬೇಗ ಊಟ ಮಾಡಿ, ತಟ್ಟೆಯ ಮುಂದೆ ಸುಮ್ಮನೆ ಕೂಡೋದು ಒಳ್ಳೆಯ ಲಕ್ಷಣವಲ್ಲ. ನಮ್ಮ ಮನೆಯಲ್ಲಿ ಯಾರೂ ಉಪವಾಸ ಇರ್ಕೂಡ್ದು, ನೀನಂತೂ ಇರಲೇಬಾರ್ದು. ಅಲ್ಲೇ ಕುಳಿತ. ಎದ್ದು ಹೋದರೆ ಎಳೆ ತಂದು ಕೂಡಿಸಲು ಇಂಜರಿಯ ಲಾರನೆಂದ್ಕೊಂಡು ಊಟ ಮಾಡಲು ಆರಂಭಿಸಿದ್ಲು. ನೆಟ್ಟ ನೋಟದಿಂದ ನೋಡುತ್ತಾ ಕೂತಿದ್ರೆ ಊಟ ಮಾಡೋದು ಕಷ್ಟವೆನಿಸಿತು. ದಯವಿಟ್ಟು ನೀವು ಹೀಗೆ ಕೂತ್ರೆ ಊಟ ಮಾಡೋದು ಕಷ್ಟವಾಗತ್ತೆ. ನೀರು ಕುಡಿದು ತುತ್ತನ್ನು ನುಂಗಿದ್ಲು. ಈಗ ಅರ್ಥವಾಯ್ತಲ್ಲ ನಿಂಗೆ? ನಮಗೂ ಅಷ್ಟೇ, ಸುಮ್ಮನೆ ನೋಡ್ತಾ ನಿಂತರೆ ಊಟ ಮಾಡೋದು ಕಷ್ಟವಾಗತ್ತೆ. ಹಗುರವಾಗಿ ಕಂಪನಿ ಕೊಟ್ಟರೆ ಊಟದ ಜೊತೆ ರುಚಿ ಹೆಚ್ಚುತ್ತೆ. ಲೋಟ ಸದ್ದು ಮಾಡಿ ಎದ್ದು ಹೋದ. ಊಟ ಮಾಡಿ ಎದ್ದು ಬಂದಾಗ ಸಿಟ್ಟಿಂಗ್ ರೂಮ್ನಲ್ಲಿ ಕೂತ ವೇಣು ಪತ್ರಿಕೆಗಳನ್ನು ತಿರುವಿ ಹಾಕ್ತಿದ್ದ. ಇಂಗ್ಲಿಷ್ ಪತ್ರಿಕೆಯೊಳಗಿನಿಂದ ಹತ್ತಾರು ಕವರ್ಗಳು ಒಟ್ಟಿಗೆ ಕೆಳಗೆ ಬಿದ್ದಾಗ ಆಶ್ಚರ್ಯದಿಂದ ಎತ್ಕೊಂಡ. ಅವುಗಳ ಮೇಲಿನ ಅಡ್ರೆಸ್ ನೋಡಿದ ಮೇಲೆ ಅವನಿಗೆ ಅರ್ಥವಾಯಿತು. ಮನಸ್ಸಿನಲ್ಲೇ ನಕ್ಕ. ಒಂದೊಂದೇ ಬಿಡಿಸಿ ನೋಡಿದ. ಬಾಂಬೆಯಲ್ಲಿನ ಖಾಸಗಿ ಫಾರಂಗಳು. ಕ್ಲರ್ಕ್ ಹುದ್ದೆಗಾಗಿ ಕೂಡ ಬರೆದಿದ್ಲು. ಉದ್ಯೋಗದ ನೆಪದಲ್ಲಿ ಊರನ್ನೇ ಅಲ್ಲ, ತನ್ನನ್ನು ಕೂಡ ಬಿಟ್ಟು ಹೋಗಲು ರೆಡಿ. ಎದೆಯಲ್ಲಿ ನೋವಿನ ಈಟಿ ಇರಿಯಿತು. ಸವಿತಾಳಿಗೆ ತನ್ನ ಮೇಲೆ ಸ್ವಲ್ಪವಾದರೂ ಪ್ರೀತಿ ಇಲ್ವೇ? ಸೋಫಾಕ್ಕೆ ಒರಗಿ ಕಣ್ಣು ಮುಚ್ಚಿದ. ಎಲ್ಲವನ್ನು ಜೋಡಿಸಿ ಕೈಯಲ್ಲಿ ಹಿಡಿದು ಮುಗುಳ್ನಗು ಅವನ ಮುಖದ ಮೇಲೆ ಪಸರಿಸಿತು. ತುಟಿ ಕಚ್ಚಿ ಒಂದು ನಿರ್ಧಾರಕ್ಕೆ ಬಂದ. ಹಣ್ಣಿನ ತಟ್ಟೆ ಹಿಡಿದು ಬಂದ ಸವಿತಾ ಬಾಗಿಲ ಬಳಿಯಲ್ಲಿ ನಿಂತಳು. ಸಾಂಬಾನ ಕೈಯಲ್ಲಿ ಕಳಗಿಸೋಣವೆಂದು ಕಾದಿದ್ಲು. ಇಷ್ಟರವರೆಗೂ ಬಂದಿರಲಿಲ್ಲ. ತಾನಾಗಿಯೇ ಹೊತ್ತು ಬಂದ್ಲು. ತಟ್ಟೆಯನ್ನು ಟೀಪಾಯ್ ಮೇಲಿಟ್ಟು ಅವನ್ನ ಕೂಡಿ ಸುಮ್ಮನೆ ನಿಂತಳು. ಮಾದಕವಾಗಿ ಅವಳನ್ನು ನೋಡಿದ. ಹೆಗಲ ಮೇಲಿಂದ ಕೆಳಗಿಳಿದು ತುಂಬಿದ ಎದೆಯ ನಡುವೆ ಹಾದು ಬಂದಿದ್ದ ಜಡೆ ಮೋಹಕ ಎನಿಸಿತು. ನೋಡುತ್ತಾ ಕೂತ. ತುಂಬಿದ ದೇಹ, ದಟ್ಟವಾದ ಹುಬ್ಗಳು, ಅಭಿಮಾನ ಬಿಂಬಿಸುವ ಕಪ್ಪು ಕಣ್ಗಳು, ನಕ್ಕಾಗ ಕೆನ್ನೆಯ ಮೇಲೆ ಮೂಡುವ ಗಲ್ಲ, ಯಾರನ್ನಾದರೂ ಸೆಳೆಯಬಲ್ಲ ಮಾದರ್ವತೆ ಶಾಂತ ಮುಖಭಾವ. ಸಣ್ಣಗೆ ನಕ್ಕ. ಇರ್ಲಿ ಬಿಡು, ನೀನು ಬಹಳ ಕಷ್ಟಪಟ್ಟು ಬರ್ದಿದೀಯಲ್ಲ, ನಾನೇ ನೇರವಾಗಿ ಪೋಸ್ಟ್ ಆಫೀಸ್ಗೋಗಿ ಪೋಸ್ಟ್ ಮಾಡ್ತೀನಿ. ಇದರಲ್ಲಿ ಸತ್ಯಾಂಶವೆಷ್ಟೋ ತಮಾಷೆ ಎಷ್ಟೆಂಬುದನ್ನು ನಿರ್ಧರಿಸಲು ಅವಳಿಗೆ ಕಷ್ಟವಾಯಿತು. ನಾನು ಸಾಂಬಾನ ಕೈಯಲ್ಲಿ ಕಳಗಿಸ್ತೀನಿ, ಶಾಂತವಾಗಿ ಹೇಳಿದ್ಲು. ಬೇಡ ಬೇಡ, ಇಂತಹ ಇಂಪಾರ್ಟೆಂಟ್ ಎಲ್ಲ ಆ ಹುಡುಗನ ಕೈಯಲ್ಲಿ ಕಳಗಿಸೋದು ಸರಿಯಲ್ಲ. ಕವರ್ಗಳನ್ನು ಕೈಯಲ್ಲಿ ಹಿಡಿದೇ ಇದ್ದ. ಇತ್ತೀಚೆಗೆ ಗಂಡನಲ್ಲದ ಮಾರ್ಪಾಟನ್ನು ಸವಿತಾ ಅರ್ತಿದ್ಲು.
ಸುಮ್ಮನಿದ್ರೂ ಮಾತನಾಡಿಸ್ತಿದ್ದ, ಕಾಡಿಸುತ್ತಿದ್ದ, ಪದೇ ಪದೇ ಅವಳ ಮೈ ಬಿಸಿ ಏರಿಸುತ್ತಿದ್ದ. ಮೇಲಿನ ನಡವಳಿಕೆಗೂ ಇತ್ತೀಚಿನದಕ್ಕೂ ಬಹಳ ವ್ಯತ್ಯಾಸವಿರುತ್ತಿತ್ತು. ಯೋಜನೆಯ ಕಡೆಯ ಅಂತರವೇನೋ. ಹಲೋ ಸವಿತಾ, ಜಯಂತಿಯ ಮಧುರ ಕಂಠ ಆಲಿಸಿತು. ಗಂಡ ಹೆಂಡತಿ ಬಹಳ ರೊಮ್ಯಾನ್ಸ್ ನಡೆಸಿದಂತೆ ಕಾಣಿಸುತ್ತೆ. ಸವಿತಾಗೆ ಅವಳ ಕಪಾಳಕ್ಕೆ ತಟ್ಟುವಷ್ಟು ಕೋಪ ಬಂದಿತು. ಆದರೂ ಹಗುರವಾಗಿ ನಕ್ಕಳು. ಇನ್ನು ಊಟ ಇಲ್ಲ, ಹೊಟ್ಟೆ ಹಸಿವು. ಹೊಟ್ಟೆ ತಟ್ಕೊಂಡ್ಲು. ಓಹೋ, ಬನ್ನಿ ಬನ್ನಿ ಎಂದು ಹೊರಗೆ ಬಂದ್ಲು. ನೇರವಾಗಿ ಬಂದ ಜಯಂತಿ ಸಿಂಕ್ನಲ್ಲಿ ಕೈ ತೊಳೆದು ಬಂದು ಕೂತ್ಲು. ವೇಣು ಕೂಡ ಬಂದು ಕೂತ. ಮಾತಿನ ನಡುವೆ ನಿಧಾನವಾಗಿ ಸಾಗಿತ್ತು ಊಟ. ಸವಿತಾ ಮಾಡಿದ್ದು ಬಹಳ ಸ್ವಲ್ಪ, ಅವೆಲ್ಲವೂ ಕೂಡ ಕಳಂಕರಹಿತ. ನಿಮ್ಮದು ಊಟ ಆಗಿತ್ತಾ? ಕೈ ತೊಳೆದು ಪ್ರಶ್ನಿಸಿದ್ಲು. ಹ್ಞೂ. ಜಯಂತಿ ಸವಿತಾಳ ಕೈ ಹಿಡಿದಿದ್ರಿಂದ ಅವಳು ಕೂಡ ಇವರಿಬ್ಬರ ನಡುವೆ ಬಂದು ಕೂಡಬೇಕಾಯ್ತು. ಮಾತೆಲ್ಲ ವೇಣುಗೆ ಮಾತ್ರನೇ. ಏನಾದರೂ ಮಾತನಾಡಿ ನಸು ನಕ್ಕಳು ಸವಿತಾ. ವೇಣು ಜಯಂತಿ ಯಾವುದರೋ ಬಗ್ಗೆಯೂ ಚರ್ಚೆಗೆ ತೊಡಗಿದ್ರು. ಸವಿತಾ ಸುಮ್ಮನೆ ಕೂತ್ಲು. ಮಾತನಾಡೋದಕ್ಕೆ ವಿಷಯವೇ ಇದ್ದ ಹಾಗೆ ಕಾಣಲಿಲ್ಲ. ವೇಣು, ನೀವೇನೂ ಪ್ರಯೋಜನವಿಲ್ಲ. ಸವಿತಾಳ ಸ್ವಭಾವ ಏನೇನೂ ಬದಲಾಗಿಲ್ಲ, ಮಾತೇ ಆಡಲ್ಲ, ನಿಷ್ಠುರವಾಗಿ ಹೇಳಿದಂತಿತ್ತು. ಮಾತನಾಡೋ ಟಾಪಿಕ್ ಸಿಗಲಿಲ್ಲ. ಸರಿಯಾದ ಟಾಪಿಕ್ ಸಿಗದಿರೋದ್ರಿಂದ ಸುಮ್ಮನೆ ಕೂಡೋದೇ ಲೇಸು. ಜಯಂತಿ ಸಂತೋಷದಿಂದ ಅವಳ ಭುಜ ತಟ್ಟಿದ್ಲು. ಸವಿತಾನ ನಮ್ಮನೆಗೆ ಕರ್ಕೊಂಡು ಹೋಗ್ತೀನಿ. ಇವತ್ತು ಬೇಡ, ಅವಳನ್ನ ಬರ್ತಾರೆ. ಈಗ ಮುಖ್ಯವಾದ ವಿಷಯವಿದೆ. ಮಿಕಿ ಮಿಕಿ ಗಂಡನ ಮುಖ ನೋಡಿದ್ಲು ಸವಿತಾ. ಕಾತುರದಿಂದಿರುವಾಗ ಸತಾಯಿಸೋದು ಒಳ್ಳೆಯವರ ಲಕ್ಷಣಗಳಾಗಿ ಕಾಣಲಿಲ್ಲ. ಜಯಂತಿ ಹೊರಟು ನಿಂತಾಗ ಅವಳನ್ನು ಬಿಟ್ಟು ಬರಲು ವೇಣು ಎದ್ದ. ಸವಿತಾ ಕೂಡ ಕಾರಿನವರೆಗೂ ಬಂದು ನಗು ನಗುತ್ತಾ ಬೀಳ್ಕೊಟ್ಲು. ಸುಶಿಕ್ಷಿತೆಯಾದ ಅವಳು ಮಾಡಬೇಕಾದ ಕೆಲಸ ವೆಷ್ಟಿದೆ ಏನೋ. ನೇರವಾಗಿ ಡ್ರಾಯಿಂಗ್ ರೂಮ್ಗೆ ಬಂದು ಅಲ್ಲೆಲ್ಲ ಹುಡುಕಾಡಿದ್ಲು. ಕವರ್ಗಳೇ ಪತ್ತೆ ಇಲ್ಲ. ಅಲ್ಲಿದ್ದ ಮಂತ್ಲಿ ವೀಕ್ಲಿ ಮ್ಯಾಗಝಿನ್ಗಳಲ್ಲೆಲ್ಲ ಹುಡುಕಾಡ್ಬಿಟ್ಲು, ನಾಪತ್ತೆ. ಎಲ್ಲಕ್ಕೂ ಅಡ್ಡಿ. ಟೀಪಾಯ್ ಮೇಲಿದ್ದ ಪತ್ರಿಕೆಗಳನ್ನೆಲ್ಲ ಕೋಪದಿಂದ ಮೂಲೆಗೆ ಎಸೆದ್ಲು. ಅವೆಲ್ಲ ಇವಳು ಎಸೆದ ರಭಸಕ್ಕೆ ಚೆಲ್ಲಾಪಿಲ್ಲಿಯಾಗಿ ಹರಡ್ಬಿಟ್ಟೆವು. ಬೇಸರದಿಂದ ಸೋಫಾಕ್ಕೆ ಒರಗಿ ಕಣ್ಮುಚ್ಚಿದ್ಲು. ಮಾವನವರ ಮುಖ ಅವಳ ಕಣ್ಮುಂದೆ ತೇಲಿತು. ನಿಷ್ಕಳಂಕ ಮುಖದಲ್ಲಿ ಮೋಸವನ್ನು ಹುಡುಕಲು ಅವಳಿಂದಾಗಲಿಲ್ಲ. ಸಮಾಧಾನದ ಉಸಿರು ಬಿಟ್ಲು. ತಿಳಿದಷ್ಟು ಯಾವುದು ಸುಲಭವಲ್ಲ ಎನಿಸಲಿಲ್ಲ. ವೇಣುವಿನಿಂದ ದೂರಾಗಿ ಬದುಕೋದು ಪ್ರಯಾಸ ಎನಿಸಿತು. ಸೋಫಾಕ್ಕೆ ಮುಖ ಒದಗಿಸಿ ಬಿಕ್ಕಿ ಬಿಕ್ಕಿ ಅತ್ಲು. ಎಷ್ಟೋ ದಿನದಿಂದ ಅಡಗಿಸಿಟ್ಟ ಅಳು ಹೊಳೆಯಾಗಿ ಹರಿಯಿತು. ಬಾಗಿಲ ಬಳಿ ಬಂದ ವೇಣು ಸುಮ್ಮನೆ ನಿಂತುಬಿಟ್ಟ. ಬೇಗ ಅವಳ ಹತ್ತಿರ ಸರಿದ. ಮುಂದಿನ ಬಾಗಿಲು ಸದ್ದಾಯಿತು. ಹಿಂದಕ್ಕೆ ತಿರುಗ್ದ. ಬೇಗನೆ ಕಣ್ಣೀರೊರೆಸ್ಕೊಂಡು ಮುಖ ತೊಳೆದು ಬಂದ ಸವಿತಾ ಅಳುವನ್ನು ಮರೆ ಮಾಡಲು ಎಲ್ಲ ಬಗೆಯ ಪ್ರಯತ್ನವನ್ನು ಮಾಡಿದ್ಲು. ಯಾಕೆ ಒಂತರಹ ಇದೆಯಾ? ಅನಂತನ ಧ್ವನಿಯಲ್ಲಿ ಗಾಬರಿ ಇತ್ತು. ಏನೂ ಇಲ್ವಲ್ಲ, ಮೆತ್ತಗೆ, ಬಹಳ ಮೆತ್ತಗೆ ಹೇಳಿದ್ಲು. ಅಳೋದು ಹೇಡಿಗಳ ಲಕ್ಷಣ. ನೀನು ಅಳೋದು ಅಂದರೆ? ಮುಖವನ್ನು ಕಹಿ ನುಂಗಿದವನ ಹಾಗೆ ಮಾಡಿದ. ಸ್ಟಾಪ್, ನಾನೇನೂ ಅತ್ತಿಲ್ಲ, ಮುಖ ಉಬ್ಬಿಸಿ ಹೇಳಿದ್ಲು. ಸ್ವಲ್ಪ ಬೇಗ ರೆಡಿಯಾಗು, ಅಮ್ಮ ನಿನ್ನನ್ನು ಕರ್ಕೊಂಡ್ ಬಾ ಅಂದಿದ್ದಾಳೆ. ಏನೋ ಸಮಾಚಾರ ಎನ್ನುವಂತೆ ನೋಡಿದ್ಲು. ಗೊತ್ತಾಗತ್ತೆ, ಕಿವಿಗಳನ್ನು ಬಹಳ ದಿನ ರಕ್ಷಣೆ ಮಾಡಿಕೊಳ್ಳಲಾರೆ ನೀನು, ನಗು ಅರಳಿಸಿದ. ಸವಿತಾ ವೇಣು ಕೂಡ ನಗದೆ ಇರಲಾಗ್ಲಿಲ್ಲ. ವಾತಾವರಣ ತಿಳಿಯಾಯಿತು. ಹೆಣ್ಣನ್ನು ತೋರಿಸಲು ಯಾರೋ ಬರಲಿರುವ ವಿಷಯವನ್ನು ತಿಳಿಸಿ ತಾಯಿ ತಂದೆಯರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಅನಂತ. ಮದುವೆಯಲ್ಲಿ ಅವನಿಗೆ ಸ್ವಲ್ಪ ಕೂಡ ಆಸಕ್ತಿ ಇದ್ದಾಗೆ ಕಾಣಲಿಲ್ಲ. ವೇಣು ಸವಿತಾ ಮತ್ತು ಅನಂತನನ್ನು ಹೊತ್ತು ಕಾರು ಮನೆಯ ಕಡೆ ಹೊರಟಿತು. ಏನೋ ನೆನೆಸ್ಕೊಂಡು ಕಾರನ್ನು ನಿಲ್ಲಿಸಿ ಹೂ ಹಣ್ಣು ಕೊಂಡು ಬಂದ. ಮನಸ್ಸಿನಲ್ಲಿಯೇ ತಾಯಿಗೆ ಹಿಡಿಶಾಪ ಹಾಕುತ್ತಿತ್ತು. ಹಿಂದೆ ಪುಂಡನಾಗಿ ತಿರುಗಾಡ್ಕೊಂಡಿದ್ದಕ್ಕೆ ಈಗ ಸರಿಯಾಗಿ ಶಿಕ್ಷೆ ಆಗಿತ್ತು. ಎಲ್ಲ ಜವಾಬ್ದಾರಿಯನ್ನು ಇವನೇ ಹೊರಬೇಕಾಗಿತ್ತು. ಅಮ್ಮ ಬೆಳಿಗ್ಗೆ ಮನೆ ಬಿಟ್ಟಾಗಲೇ ಹೇಳಿದ್ಲು. ಮರ್ತೇ ಬಿಟ್ಟಿದ್ದೆ, ತಂಗಿಯೊಡನೆ ಹೇಳಿದ. ನಾನು ಇಳಿದು ಹೋಗಿದ್ದಕ್ಕೆ ಸಮಂಜಸ್ ಉತ್ತರ ಅವರು ಕೇಳದಿದ್ರೂ ಅವನಿಗೆ ಹೇಳಬೇಕೆನಿಸಿತು. ಸವಿತಾ ಮಾತ್ರ ಕಾರ್ ನಿಂತ ಕೂಡಲೇ ಮನೆಯೊಳಕ್ಕೆ ಹೋದ್ಲು. ಅವರಿಬ್ಬರು ಹೊರಗೆ ನಿಂತರು. ಅನಂತನನ್ನು ಸಂಕೋಚ ಬಾಧಿಸರಿಲರಾಗ್ಲಿಲ್ಲ. ಅನಸೂಯನಮ್ಮನವರು ಬದನೆಕಾಯಿ ಟೊಮ್ಯಾಟೊ ಹಾಕಿ ಉಪ್ಪಿಟ್ಟು ಮಾಡ್ತಿದ್ರು. ಈಗಷ್ಟೇ ಗೆಲುವಾಗಿದ್ದ ಹಾಗೆ ಯಾವ ಚಿಂತೆಯೂ ಅವರನ್ನು ಬಾಧಿಸುತ್ತಿರಲಿಲ್ಲ. ಆರ್ಥಿಕವಾಗಿ ಅವರು ಒದ್ದಾಡಬೇಕಾಗಿರಲಿಲ್ಲ. ಅನಂತ ಹೇಗೆಯೋ ತೂಗಿಸ್ಕೊಂಡು ಹೋಗ್ತಿದ್ದ. ಸದ್ಯ ಬಂದ್ಯಾ, ನೀನೆಲ್ಲಿ ಬರಲ್ವೋ ಅಂದ್ಕೊಂಡಿದ್ದೆ. ಬೇಗನೆ ಅನಂತನಿಗೆ ಕರ್ಕೊಂಡು ಬಾರೋ ಅಂತ ಹೇಳ್ದೆ. ಮಧ್ಯಾಹ್ನದವರೆಗೂ ನೋಡಿ ನಿಮ್ಮಪ್ಪನನ್ನು ಕಳಿಸಿದೆ, ಅವರೂ ಬರಲಿಲ್ವಲ್ಲ. ಸವಿತಾಳಿಗೆ ಅಳಬೇಕೋ ನಗ್ಬೇಕೋ ಗೊತ್ತಾಗ್ಲಿಲ್ಲ. ಅಪ್ಪ ಬರಲಿಲ್ಲ, ಅನಂತಣ್ಣನೇ ಬಂದಿದ್ದ ಎಂದು ಹೇಳಿ ಅನಂತ ತಂದಿದ್ದ ಹೂವು ಹಣ್ಣನ್ನು ಸ್ಟೀಲ್ ಬುಟ್ಟಿಯಲ್ಲಿಟ್ಲು. ಅಳಿಯಂದ್ರು ಬಂದಿದ್ದಾರೆ ತಾನೆ? ಕಿವಿಯಲ್ಲಿ ಪಿಸುಗುಟ್ಟಿದ್ರು. ಸವಿತಾಳಿಗೆ ನಗು ಬಾರದೇ ಇರಲಿಲ್ಲ. ಬಂದಿದ್ದಾರೆ. ಅನಸೂಯಮ್ಮ ಅಡಿಗೆಯ ಮನೆಯಿಂದ ಇಣುಕಿ ನೋಡಿ ಕಾಣದಿದ್ದಕ್ಕೆ ಹೊರಗಡೆಯೇ ಬಂದರು. ಒಮ್ಮೆ ನೋಡಿ ಸಮಾಧಾನ ಪಟ್ಕೊಳ್ಳಲು ಸವಿತಾ ಕರಿ ಒಳಕ್ಕೆ ಎಂದರು. ಅಡಿಗೆಯ ಮನೆಯ ಗೋಡೆಗೆ ಒರಗಿ ಕುಕ್ಕರುಗಾಲಿನಲ್ಲಿ ಕುಳಿತು ಸವಿತಾ ಅಲ್ಲಿಂದಲೇ ಅನಂತಣ್ಣ ಎಂದು ಕೂಗಿದ್ಲು. ಅವನು ಬಂದು ಒಳಗೆ ಇಣುಕಿದಾಗ ಅಮ್ಮ ಹೇಳಿದ್ರು, ಅಳಿಯಂದ್ರನ್ನ ಒಳಗೆ ಕರಿಬೇಕಂತೆ. ಅನಂತ ಗೊಳ್ಳನೆ ನಕ್ಕ.
ಅವನ ನಗುವಿನ ಸದ್ದಿಗೆ ವೇಣು ಒಳಗ್ ಬಂದ. ಇಷ್ಟು ಜೋರಾಗಿ ನಗಲು ಬಲವಾದ ಕಾರಣವೇನೋ ಇದೆ ಎಂದುಕೊಂಡ ವೇಣು. ನಗು ಮಾತಿನಲ್ಲಿ ಭಾಗವಹಿಸಬೇಕೆಂದರೆ ಅವನಿಗೆ ಬಹಳ ಅಕ್ಕರೆ. ಏನದು? ಏನೂ ಇಲ್ಲ, ನಿಮ್ಮಡದಿ ಪುನಃ ನಕ್ಕ. ಅವನು ಹೇಳಿದಾಗ ವೇಣು ಕೂಡ ತುಟಿ ಅರಳಿಸಿದ. ಜೀವನವನ್ನು ನಗು ನಗುತ್ತಾ ಕಳೆಬೇಕು ಎನ್ನೋದೇ ಅವನ ಆಸೆ. ಕಟ್ಟಡದ ಕೆಲಸದ ಬಳಿ ಇವನು ಹೋದನೆಂದರೆ ಕೂಲಿಗಳಿಗೆಲ್ಲ ಅತೀರ್ವ ಸಂತೋಷ. ಒಂದ್ ನಿಮಿಷ ಸುಮ್ಮನಿರ್ತಿರ್ಲಿಲ್ಲ. ಕುಂದುಗಳನ್ನು ತೋರಿಸಿ ರೇಗಾಡಿಯಾದರೂ ಆಮೇಲೆ ಏನೋ ಮಾತಾಡಿ ಅವರ ಮುಖಗಳನ್ನು ಅರಳಿಸದೆ ಬಿಡುತ್ತಿರಲಿಲ್ಲ. ಈ ಸ್ವಭಾವದ ಅತಿರೇಕದಿಂದಲೇ ಕೆನ್ನೆಗೆ ಪೆಟ್ಟನ್ನು ತಿಂದಿದ್ದ. ಶೂ ಬಿಚ್ಚಿ ಅತ್ತ ತಳ್ಳಿದ ವೇಣು ಅನಂತನ ಬಳಿ ಬಂದು ದೌತಿಯನ್ನು ಕೇಳಿ ತೆಗೆದುಕೊಂಡು ಉಟ್ಟು ಆರಾಮವಾಗಿ ಕುರ್ಚಿಯ ಮೇಲೆ ಕುಳಿತ. ಅವನ ಸರಳತೆಗೆ ತಾಯಿ ಮಗ ಬೆರಗಾಗಿ ಹೋದ್ರು. ಅನಸೂಯನಮ್ಮನವರು ಪಿಸುಧ್ವನಿಯಲ್ಲಿ ಅಡಿಗೆಯ ಮನೆಯಲ್ಲಿ ಗುಣಗಾನ ಮಾಡಿದ್ದೇ ಮಾಡಿದ್ದು. ಸವಿತಾ ತಟಸ್ಥಳಾಗಿ ಕೂತ್ಲು. ಹುಡುಗಿಯ ಜೊತೆ ಅವಳ ತಾಯಿ ತಂದೆ ಇಬ್ಬರೂ ಬಂದ್ರು. ಐದರ ಹೊತ್ತಿಗೆ ಕೇಶವಯ್ಯನವರು ಮಾತ್ರ ಬರಲಿಲ್ಲ. ಅನಸೂಯನಮ್ಮನವರಿಗಂತೂ ತೀರದ ಬೇಸರ. ಆಡಲಾರರು, ಅನುಭವಿಸಲಾರರು. ಅವರ ದೃಷ್ಟಿ ಮೊದಲು ವೇಣು ಕಡೆ ಹರಿದಾಗ ಅವನು ಕಕ್ಕಾಬಿಕ್ಕಿಯಾಗಿದ್ದ. ತಿಳಿದಿದ್ದವರು ಒಬ್ಬರಿದ್ರು. ಅವರು ತಿಳಿಸೋದಕ್ಕೆ ಮುನ್ನವೇ ವೇಣು ಬಾಯಿ ಬಿಟ್ಟ. ಇವನೇ ಮದುವೆ ಆಗೋ ಹುಡುಗ? ನನಗೆ ಈಗಲೇ ಮದುವೆಯಾಗಿದೆ. ಯಜಮಾನತಿಯವರು ಅಡಿಗೆ ಮನೆಯಲ್ಲಿದ್ದಾರೆ. ಅವನ ಜೋಕಿಗೆ ಗಂಡಸರು ಜೋರಾಗಿ ನಕ್ಕರೆ ಹೆಂಗಸರು ಬಾಯಿಗೆ ಕೈ ಹಿಡ್ಕೊಂಡು ನಕ್ಕರು. ಹೊರಗೆ ತಿಂಡಿಯ ತಟ್ಟೆಗಳನ್ನು ಹಿಡ್ಕೊಂಡು ಬಂದ ಸವಿತಾಳ ಮುಖವೆಲ್ಲ ನಕ್ಕು ಕೆಂಪಾಗಿತ್ತು. ತನ್ನ ಜೋಕ್ ಕೆಲಸ ಮಾಡಿದೆಯೆಂದು ಮನಸ್ಸಿನಲ್ಲೇ ನಕ್ಕ. ಹುಡುಗಿಯನ್ನು ನೋಡುವಲ್ಲಿ ಅನಂತನಿಗೆ ಯಾವ ಆಸಕ್ತಿಯೂ ಇರಲಿಲ್ಲ. ತಾಯಿಯ ಬಲವಂತಕ್ಕೆ ತಲೆಯಾಡಿಸಿ ಹೆಣ್ಣು ನೋಡಲು ಮಾತ್ರ ಒಪ್ಪಿಗೆ ಸೂಚಿಸಿದ. ಮನೆಯ ಯಜಮಾನರಾದ ಕೇಶವಯ್ಯನವರೇ ಇರದಿದ್ರಿಂದ ಮಾತುಕತೆಗಳಿಗೆ ಅವಕಾಶವಿರಲಿಲ್ಲ. ಬಂದವರು ಮತ್ತು ಹುಡುಗಿಗೆ ಹುಡುಗ ಒಪ್ಪಿಗೆಯಾಗಿದ್ದ ಕೆಲಸದ ಬಗ್ಗೆ ಸ್ವಲ್ಪ ತಕಾರಿತ್ತು. ಮಧ್ಯಸ್ಥಿಕೆ ವಹಿಸಿದವರು ಬೆಂಗಳೂರಿನಲ್ಲಿ ಹುಡುಗನಿಗೆ ಸ್ವಂತ ಮನೆಯಿದೆ, ಬಾಡಿಗೆಗೆ ಕೊಟ್ಟು ಇಲ್ಲಿದ್ದಾರೆ, ಹೆಚ್ಚಿನ ಬಾಡಿಗೆ ಆಸೆ ಏನೇನೋ ಹೇಳಿ ನಂಬಿಸಿದ್ರು. ಅದರಿಂದ ಈ ಸಂಬಂಧ ಅವರಿಗೆಲ್ಲ ಇಷ್ಟವಾಗಿತ್ತು. ಮನೆ ಬಹಳ ಚಿಕ್ಕದಲ್ವಾ? ಹುಡುಗಿಯ ತಾಯಿ ಅನಸೂಯನಮ್ಮನವರ ಬಳಿ ಅಂದ್ರು. ಇದಕ್ಕೆ ಅರವತ್ತೈದು ರೂಪಾಯಿ ಬಾಡಿಗೆ. ಒಂದೆರಡು ತಿಂಗಳು ಕಳೆದ ಮೇಲೆ ಹತ್ತು ರೂಪಾಯಿ ಜಾಸ್ತಿ ಮಾಡ್ತಾರೆ. ಅವರ ಬದಲು ಅನಂತನೇ ಮಾತನಾಡಿದ. ನೇರವಾಗಿ ಹುಡುಗನೇ ಮಾತನಾಡಿದ್ದು ಆಕೆಗೆ ಸ್ವಲ್ಪ ಬೇಸರ ತಂದಿರಬೇಕು. ಸೆರಗನ್ನು ಮತ್ತಷ್ಟು ಎಳೆದು ಹೊದ್ದು ಕೂತ್ರು. ಇನ್ನೊಂದು ವಿಷಯ ಪ್ರಸ್ತಾಪಿಸಿ ಪರಿಹಾರ ಮಾಡಿಕೊಡ್ಬಿಡಬೇಕು ಎನಿಸಿರಬಹುದು. ಸಂಕೋಚಿಸುತ್ತಾ ಬಾಯಿ ತೆರೆದ್ರು. ಸ್ವಂತ ಮನೆಯಿಂದ ಎಷ್ಟು ಬಾಡಿಗೆ ಬರುತ್ತೆ? ಅನಂತ ಬೆಪ್ಪಾದ. ಈ ಸುಳ್ಳು ನಾಟಕ ಅವನಿಗೆ ಬೇಡವಾಗಿತ್ತು. ಬೆಂಗಳೂರಿನಲ್ಲಿ ಸ್ವಂತ ಮನೆ ಮಾಡೋದು ಕನಸಿನಲ್ಲಿಯೂ ಸಾಧ್ಯವಿಲ್ಲ ಎಂಬುದನ್ನು ಮನದಟ್ಟು ಮಾಡಿಕೊಂಡಿದ್ದ. ಇವರ ಮಾತು ಕೇಳಿದ ಮೇಲೆ ಅವನ ಗುಂಡಿಗೆ ದಸಕ್ಕೆಂದಿತು. ಅನಸೂಯನಮ್ಮನವರು ಮಗನನ್ನು ಕಣ್ಣಲ್ಲೇ ಸುಮ್ಮನಾಗಿಸಲು ಪ್ರಯತ್ನಿಸಿದರು. ಸಾಧ್ಯವಾಗಲೇ ಇಲ್ಲ. ನಿಮಗೆ ಸ್ವಂತ ಮನೆ ಎಂದಿದ್ದು ಯಾರು ಹೇಳಿದ್ದು? ಸ್ವಂತ ಮನೆ ಇದ್ರೆ ಈ ಗುಬ್ಬಚ್ಚಿಗೂಡಿನಲ್ಲಿ ಯಾಕಿರಬೇಕಾಗಿತ್ತು? ನಮಗೆ ಅವೆಲ್ಲ ಏನೂ ಇಲ್ಲ. ದಯವಿಟ್ಟು ಈ ಸುಳ್ಳನ್ನೆಲ್ಲ ನಂಬೇಡಿ, ಕಡಾಖಂಡಿತವಾಗಿ ನುಡಿದ. ಅನಸೂಯನಮ್ಮನವರಿಗೆ ಅವಮಾನದಿಂದ ಕಣ್ಣೀರು ಬರುವಂತಾಯಿತು. ಸ್ವಲ್ಪ ಅನುಕೂಲಸ್ಥರ ಮನೆ ಹೆಣ್ಣು, ಮುಂದಾದರೂ ಸುಖ ಪಡೋ ಯೋಗ ಇದೆ ಅನ್ಕೊಂಡ್ರೆ ಅದೂ ಇಲ್ವಲ್ಲ. ಮಾಮೂಲು ಮರಗಿದ್ರು. ಹುಡುಗಿಯ ಕಡೆಯವರ ಕಣ್ಣೆಲ್ಲ ಮಧ್ಯಸ್ಥಿಕೆಗೆ ಬಂದಿದ್ನಲ್ಲ ಆ ಆಸಾಮಿಯ ಮೈ ತಡವಿ ನೋಡಿದ್ರು. ಸುಳ್ಳು ಹೇಳಿ ಮದುವೆ ಮಾಡುವಲ್ಲಿ ನಿಸ್ಸೀಮನಾಗಿದ್ದ ಆ ಆಸಾಮಿ ಬಗ್ಬೇಕಲ್ಲ, ತಮ್ಮ ಬಾಣವನ್ನು ಪ್ರಯೋಗಿಸಿದ್ರು. ಯೋಗ ಇದ್ರೆ ನಿಮ್ಮ ಮಗಳು ಬಂದ ಗಳಿಗೆ ಒಳ್ಳೆಯದಾಗಿದ್ರೆ ಒಂದು ಸ್ವಂತ ಮನೆಯೇನು ಹತ್ತು ಸ್ವಂತ ಮನೆ ಮಾಡಿಕೊಂಡರು. ಅನಂತ ಹಗುರವಾಗಿ ನಕ್ಕ. ಅವರುಗಳು ಹೋದ್ಮೇಲೆ ಆ ಮಾತನ್ನು ನೆನೆಸ್ಕೊಂಡು ಅನಂತ ನಕ್ಕಿದ್ದೇ ನಕ್ಕಿದ್ದು. ಕೇಳಿ ಕೇಳಿ ಅನಸೂಯನಮ್ಮನವರಿಗೆ ರೇಗ್ ಹೋಯ್ತು. ಕಣ್ಣೀರು ಬಂದೇ ಬಿಟ್ಟಿತು. ಸಾಕು ಸುಮ್ಮನಿರೋ, ಎಲ್ಲ ನಾವು ಅಂದ್ಕೊಂಡ ಹಾಗೆ ನಡೆಯುತ್ತಾ? ಶ್ರೀನಿವಾಸ್ ಅಯ್ಯನವರಂತ ಮನೆಗೆ ಸವಿತಾಳನ್ನು ಕೊಡೋ ಕನ್ಸ್ಕೊಂಡಿದ್ವ. ಒಳ್ಳೆ ಗಂಡನ ಜೊತೆಗೆ ಸ್ವಂತ ಮನೆ, ಸ್ವಂತ ಕಾರು ಅವಳ ಅದೃಷ್ಟದಲ್ಲಿ ಬರೆದಿತ್ತು. ತಾಯಿಯ ಮಾತಿನಿಂದ ಪೆಚ್ಚಾದ್ಲು ಸವಿತಾ. ತಾಯಿ ಅವರ ಶ್ರೀಮಂತಿಕೆಯನ್ನೇ ದೊಡ್ಡದನ್ನಾಗಿ ಮಾಡಿಕೊಂಡಾಳು ಎಂದು ಬೇಸರಗೊಂಡ್ಳು. ಅದರ ಹಿಂದಿದ್ದ ಕುಟಿಲತೆ ಅವರ ಗಮನಕ್ಕೆ ಬರಲಿಲ್ವಲ್ಲ. ಮೆಲ್ಲನೆ ಹೋಗಿ ಹೊರ ನಿಂತು ಕಣ್ಣೀರೊರೆಸ್ಕೊಂಡ್ಳು. ಗೆಲುವಿನ ನಗೆ ನಕ್ಕ ವೇಣು. ಒಂದು ಕ್ಷಣ ಮಾತ್ರ, ಆಮೇಲೆ ಚಿಂತ ವದನನಾದ. ಇನ್ನು ಹೋಗ್ಬೋದು ತಾನೆ? ನಗುತ್ತಾ ಕೇಳಿದ ವೇಣು. ಅನಂತನ ಮುಖದ ಮೇಲೆ ವೇದನೆ ಮಿನುಗಿತು. ನೆನಪು ಹೃದಯವನ್ನು ಭಾರ ಮಾಡಿತು. ಒಮ್ಮೆ ಜಮುನಾ ವ್ಯಾನಿಟಿ ಬ್ಯಾಗ್ ತುಂಬಿರೋ ಆಫೀಸರ್ಸನ್ನು, ಪ್ರೊಫೆಸರ್ನನ್ನೋ ಇಲ್ಲ ಡಾಕ್ಟರ್ನನ್ನೋ ಲವ್ ಮಾಡಿ ಅಂತ. ನೋವಿನ ನಗೆ ನಕ್ಕ. ವೆರಿ ಗುಡ್, ಒಳ್ಳೆ ಐಡಿಯಾ, ಬೆಂಚಪ್ಪರಿಸಿದ ವೇಣು. ಹಾಯಾಗಿ ಸಿಳ್ಳೆ ಹಾಕಬೇಕು ಎನಿಸಿತು. ಮಗನ ಮೇಲೆ ಅನಸೂಯನಮ್ಮನವರಿಗೆ ತುಂಬ ಬೇಸರವಾಗಿತ್ತು. ಮನೆಗೆ ಯಜಮಾನ ನೆನೆಸಿಕೊಂಡ ವ್ಯಕ್ತಿ ತಿಳಿದು ಕೂಡ ನಾಪತ್ತೆಯಾಗಿದ್ದ. ಇಂತಹ ಜನರೊಂದಿಗೆ ಸುಖದ ಕನಸು ಕಾಣಬಹುದೇ? ಮೂಗು ಕಣ್ಣನ್ನು ಸೆರಗಿನಿಂದ ಒರೆಸ್ಕೊಂಡ್ರು. ರಾತ್ರಿ ಊಟ ಮಾಡ್ಕೊಂಡು ಹೋಗ್ಬೋದು, ಅನಂತ ಒಲ್ಲದ ಮನಸ್ಸಿನಿಂದಲೇ ಹೇಳಿದ. ಬಡತನಕ್ಕಾಗಿ ಅಂಜಿ ಅಳಕುವ ಸ್ವಭಾವ ಅವನದಲ್ಲ. ತಂದೆಯ ಮುಖ ಕಂಡ ಕೂಡಲೇ ತಾಯಿಯ ಗೊಣಗಾಟ ಶುರುವಾಗತ್ತೆ. ಅವರ ಗೊಣಗಾಟಕ್ಕೆ ಪ್ರತಿಕ್ರಿಯೆ ಸಿಗದಿದ್ರೆ ಅಳಲು ಶುರು ಮಾಡ್ತಾರೆ. ಇದನ್ನೆಲ್ಲ ಯಾರು ಅನುಭವಿಸ್ಬೇಕು?
ಒಂದೇ ಊರಲ್ಲಿ ಇರೋದ್ರಿಂದ ಊಟದೇನೂ ತೊಂದರೆ ಇಲ್ಲ. ಕಣ್ಣು ಕಿರಿದು ಮಾಡಿ ಅವನತ್ತ ನೋಡಿದ. ಮಗಳನ್ನು ಒಂದೆರಡು ದಿನಗಳಾದರೂ ಇರಿಸ್ಕೊಳ್ಬೇಕೆಂಬ ಬಯಕೆ ಅನಸೂಯನಮ್ಮನವರಿಗೆ. ಅವಳ ಮಾವನವರು ಪುಣ್ಯಕ್ಷೇತ್ರ ದರ್ಶನಕ್ಕೆ ಹೊರಟಿರುವಾಗ ತಾವು ಆ ಬೇಡಿಕೆಯನ್ನು ಮುಂದೂಡೋದು ಸಮಂಜಸವಾಗಿ ಕಾಣಲಿಲ್ಲ. ಅಂತಹ ಅಗತ್ಯವಾದರೂ ಏನಿದೆ? ಅವಳ ಮನೆಯಲ್ಲಿ ಅವಳು ಸುಖವಾಗಿ ಇದ್ದಾಳೆ ಅಂದ್ಕೊಂಡು ಸುಮ್ಮನಾದರು. ಕಾರ್ನಲ್ಲಿ ಹತ್ತಲು ಮುಂದಾದ ಸವಿತಾ ತಂದೆಯನ್ನು ನೋಡಿ ಇಳಿದ್ಲು. ಅವರು ನಿರ್ವೀಕಾರಕ ಚಿತ್ತರಾಗಿ ಬರ್ತಿದ್ರು. ನಾನು ಅಲ್ಲಿಗೆ ಬರ್ತಾ ಇರೋದು ನಿಂತು ಮಗಳಿಗೆ ಹೇಳಿದ್ರು. ಗಂಡನ ಮುಂದೆ ತಂದೆಗೆ ಏನು ಹೇಳೋದು ಬೇಡವಾಗಿತ್ತು. ವೇಣುಗೆ ಎಲ್ಲ ತಿಳಿದಿದೆ ಕೇಶವಯ್ಯನವರ ಸ್ವಭಾವ. ಎಷ್ಟು ಸಲ ಅವರ ವಿಚಿತ್ರ ನಡವಳಿಕೆಗೆ ನಕ್ಕು ನಕ್ಕು ಸಾಕಾಗ್ತಿತ್ತು. ನಾನು ಬರ್ತೀನಪ್ಪ. ನಿಸ್ಸಹಾಯಕತೆಯಿಂದ ಅವಳ ಕಣ್ಣಲ್ಲಿ ನೀರು ಜಿನುಗಿತು. ಕಾರು ಮನೆಯ ಹಾದಿ ಹಿಡಿದಿರಲಿಲ್ಲ. ಅದನ್ನು ತಿಳ್ಕೊಳ್ಳುವ ವೇಳೆಗೆ ಜಯಂತಿ ಮನೆಯ ಕಾಂಪೌಂಡ್ನಲ್ಲಿ ಹೋಗಿ ನಿಂತಿತ್ತು ಕಾರು. ಸವರ್ಸ್ಕೊಂಡು ಇಳಿದ್ಲು. ಮನೆ ಗಲಾಟೆಯಾಗಿತ್ತು. ಜಯಂತಿಯ ತಂದೆ ಕಾಂಟ್ರಾಕ್ಟರ್ನಲ್ಲಿ ಹೆಚ್ಚು ಹಣ ಹೂಡಿ ಹಾಕಿದ್ರು. ಅದನ್ನು ಸುಲಭವಾಗಿ ಕರಗಿಸಲು ಹತ್ತಾರು ಸಮಸ್ಯೆಗಳು ಹುಟ್ಕೊಂಡಿದ್ದವು. ಪ್ರತಿದಿನ ಹೆಂಡತಿಗೆ ಡಾಕ್ಟರ್ ಅವಶ್ಯಕತೆ ಇತ್ತು. ಅವರಿಗಿರೋ ಕಾಯಿಲೆಗಳನ್ನು ಪಟ್ಟಿ ಮಾಡಬಹುದಾಗಿತ್ತು. ಡಾಕ್ಟರ್ಗಳು ಕೂಡ ತಲೆ ಕೆರೆದುಕೊಳ್ಳಬಹುದಾದ ಪರಿಸ್ಥಿತಿಗಳಿಗೆ ಕೊರತೆ ಇರಲಿಲ್ಲ. ಒಟ್ನಲ್ಲಿ ಆ ಮನೆಯಲ್ಲಿ ಶಾಂತಿ ಇರಲಿಲ್ಲ. ಮೌನವಾಗಿ ಕಾರಿನಿಂದ ಇಳಿದ್ಲು ಸವಿತಾ. ಬಹಳಷ್ಟು ಯೋಚಿಸಿದಾಗ ತನ್ನದು ಒಂದು ಸಮಸ್ಯೆಯೇ ಅಲ್ಲ ಎಂದ್ಕೊಂಡ್ಳು. ಎಷ್ಟೋ ಹೆಣ್ಗಳ ಸ್ಥಿತಿ ತೀರಾ ನಿರಾಸಾದಾಯಕವಾಗಿತ್ತು. ಶೈಲೇಂದ್ರನ ನೆನಪು ಬಂದ ಕೂಡಲೇ ತನ್ನ ಪರಿಸ್ಥಿತಿ ಏನೂ ಅಷ್ಟೊಂದು ಕಠಿಣವಲ್ಲ ಎಂಬ ನಿರ್ಧಾರಕ್ಕೆ ಬಂದಿದ್ಲು. ಒಂದು ನಾಯಿ ಸವಿತಾಳನ್ನು ನೋಡಿ ಬೊಗಳಿದ್ರೂ ವೇಣುವಿನ ಮೇಲೆಲ್ಲ ಹಾರಿ ಪ್ರೀತಿಯನ್ನು ವ್ಯಕ್ತಪಡಿಸಿತು. ಆ ಮನೆಗೂ ವೇಣುವಿಗೂ ಎಷ್ಟೊಂದು ಬಾಂಧವ್ಯ ಇದೆ ಎಂದು ನಾಯಿ ಸಾಬೀತುಪಡಿಸಿದಂತಾಗಿತ್ತು. ಜೈ ವೇಣು ಬಂದ್ರು, ಮಿನಿ ಸ್ಕರ್ಟ್ ಹುಡುಗಿ ಕೂಗಿ ಹೇಳಿದ್ಲು. ಜಯಂತಿ ಓಡೋಡಿ ಬಂದ್ಲು. ಅವಳ ಉತ್ಸಾಹ ಎಷ್ಟಿತ್ತೆಂದು ಅವಳ ನಡಿಗೆಯಲ್ಲೇ ಹೇಳ್ತಿತ್ತು. ಹೋ ಸವಿತಾ ಉದ್ಗರಿಸಿದ್ಲು. ಕೂದಲನ್ನು ಯಾವ ಬಂಧನಕ್ಕೂ ಒಳಗಾಗಿಸಲಾಗದೆ ಆರಾಮವಾಗಿ ಬಿಟ್ಟಿದ್ಲು. ಹಣೆ, ಕೈ, ಕೊರಳು ಬೋಳ್ ಬೋಳಾಗಿತ್ತು. ಮುಂದೆ ಡಾಕ್ಟರ್ ಆಗುವ ಲಕ್ಷಣದ ಪ್ರಥಮ ಸೂಚನೆಗಳೇನು? ಕೈ ಹಿಡಿದು ಬನ್ನಿ ಬನ್ನಿ ಎಂದು ಹಾರ್ದಿಕವಾಗಿ ಸ್ವಾಗತಿಸಿದ್ಲು. ಸವಿತಾಳಿಗೆ ತೀರಾ ಪರಿಚಿತವಾದ ಮನೆಯೇನೂ ಅಲ್ಲ, ಆದರೆ ಸಂಕೋಚಕ್ಕೆ.
ಕಾರಣವಿರಲಿಲ್ಲ. ಕಾಂಟ್ರಾಕ್ಟರ್ ಮೂರ್ತಿಯವರು ಮನೆಯಲ್ಲಿರಲಿಲ್ಲ. ಮನೆಯಲ್ಲಿ ಹೆಚ್ಚಿನ ಗಲಾಟೆಗೆ ಆಸ್ಪದವಿರಲಿಲ್ಲ. ಅವರಿದ್ರೆ ಯಾರಾದರೂ ತುಂಬಿಯೇ ಇರ್ತಿದ್ರು. ಅವರ ಮಾತಿನ ವೈಖರಿಯೇ ಅಂಥದ್ದು. ಎಂತಹ ಬುದ್ಧಿಶಾಲಿಯಾಗಲಿ ಬೇಸತ್ತು ಬೀಳಬೇಕಾಗ್ತಿತ್ತು. ಇಲ್ಲೇ ಬನ್ನಿ ಎಂದು ಡ್ರಾಯಿಂಗ್ ರೂಮ್ಗೆ ಎಳೆದೊಯ್ದ್ಲು. ಪೂರ್ಣವಾಗಿ ಬೆಂಗಾಳಿಯಂತೆ ಕಾಣುತ್ತಿದ್ದ ಮೂವತ್ತೈದರ ಯುವಕ ಕೂತು ಪೇಪರ್ನನ್ನು ತಿರುವಿ ಹಾಕ್ತಿದ್ದ. ಅವನ ಉಡುಪು ಕೂಡ ಬೆಂಗಾಲಿಯನ್ನೇ ಹೋಲ್ತಿತ್ತು. ದೊಡ್ಡ ಸೈಜಿನ ಕನ್ನಡಕ ಆ ಮುಖಕ್ಕೆ ಅಪಾರ ಶೋಭೆಯನ್ನು ತಂದಿತ್ತು. ಈ ಬೆಂಗಾಲಿ ಬಾಬು ನಮ್ಮ ಸೋದರತ್ತೆ ಮಗ. ಅವನೆರಡು ಕೈ ತೋರ್ಸಿದ್ಲು. ಆತ್ಮೀಯತೆಯಿಂದ ವೇಣು ಕೈ ಕುಲ್ಕಿದ್ರು ಸವಿತಾಳಿಗೆ ಕೈ ಜೋಡಿಸಿ ನಿಂತ. ಯಾವಾಗ ಬಂದಿದ್ದು? ಅಚ್ಚರಿಯಿಂದ ಪ್ರಶ್ನಿಸಿದ ವೇಣು. ಜಯಂತಿ ಮಧ್ಯಾಹ್ನ ಬಂದಾಗಲೂ ಏನು ತಿಳಿಸಿರಲಿಲ್ಲ. ಅವಳನ್ನು ಬಿಟ್ಟು ಹೋಗಲು ಬಂದಾಗಲೂ ಯಾರೂ ಬಂದ ಹಾಗೆ ಕಾಣಿರಲಿಲ್ಲ. ನೀವು ಬರೋಕೆ ಒಂದು ಗಂಟೆ ಮೊದಲು ಸ್ವಚ್ಛವಾದ ಕನ್ನಡ. ನನ್ನ ಪರಿಚಯ ಮಾತ್ರ ಮಾಡಿಕೊಟ್ಟಿಲ್ಲ. ಅವರು ಯಾರಂತ ತಿಳಿಸ್ಲಿಲ್ಲ. ಕನ್ನಡಕದೊಳಗಿನ ಕಣ್ಗಳು ತೀಕ್ಷ್ಣತೆಯನ್ನು ಪ್ರದರ್ಶಿಸುತ್ತಿತ್ತು. ಅಣ್ಣನ ಫ್ರೆಂಡ್ ಮಗ ವೇಣು ಅಂತ, ಮರಿ ಕಾಂಟ್ರಾಕ್ಟರ್. ಅವರ ಶ್ರೀಮತಿಯವರು ಸವಿತಾ ಅಂತ. ಕಣ್ಣು ಕಿರಿದುಗೊಳಿಸಿ ನಕ್ಕಳು ಜಯಂತಿ. ಸ್ವೀಟ್ ನೇಮ್ ಬಾಯಿ ತುಂಬ ಹೇಳಿದ. ಇನ್ನೂ ಇರ್ತೀರಾ? ಮಾತಿನ ಮಧ್ಯೆ ವೇಣು ಪ್ರಶ್ನಿಸಿದ. ನಾನು ಬೆಂಗಳೂರಿಗೆ ಬಂದು ನಾಲ್ಕಾರು ದಿನವಾಯಿತು. ಇನ್ನು ಎಂಟು ದಿನಗಳು ಇಲ್ಲೇ ಉಳಿಬೇಕಾಗಿದೆ. ಬಂದ ಕೆಲಸ ಮುಗಿಯದಿದ್ರೆ ಇನ್ನು ನಾಲ್ಕು ದಿನಗಳು ಉಳಿದ್ರೂ ಹೆಚ್ಚಲ್ಲ. ವೇಣು ವಿಸ್ಮಯಗೊಂಡ. ಸ್ವಂತ ಸೋದರತ್ತೆಯ ಮಗನೆಂದು ಹೇಳ್ತಾರೆ, ಇಷ್ಟು ದೊಡ್ಡ ಮನೆ ಇದ್ದು ಹೋಟೆಲ್ನಲ್ಲಿ ಉಳಿಯುವ ಕಾರಣವೇನು? ಅವರುಗಳೊಡನೆ ಏನಾದರೂ ಮನಸ್ತಾಪವಿದೆಯೋ? ವಿಜಯನ ಕಣ್ಗಳೇ ಯಾರನ್ನು ದ್ವೇಷಿಸಲಾರನೆನ್ನೋದಕ್ಕೆ ಸಾಕ್ಷಿ ನುಡಿಯುತ್ತಿತ್ತು. ಮಾತಿನ ಮಧ್ಯೆ ತಾನು ಬಾಂಬೆ ಕೆಮಿಕಲ್ ಫಾರ್ಮಿನಲ್ಲಿ ಜನರಲ್ ಮ್ಯಾನೇಜರ್ ಆಗಿರುವ ವಿಷಯವನ್ನು ತಿಳಿಸಿದ. ಸವಿತಾಳ ಮನದಲ್ಲಿ ಆಶಾಕಿರಣ ಮೂಡಿತು. ತನ್ನ ಕೆಲಸಕ್ಕಾಗಿ ಇವರಿಂದ ಸಹಾಯ ಪಡಿಬಹುದೇನೋ? ಕಣ್ಗಳಲ್ಲಿ ಹೊಸ ಬೆಳಕು ಮೂಡಿತು. ಒಮ್ಮೆಲೆ ಪ್ರಸ್ತಾಪಿಸೋದು ಬೇಡವೆಂದು ಸುಮ್ಮನಾದ್ಲು. Please subscribe the channel, like and share. Thank you.